ಕೇವಲ ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಟರೆ ಸಾಕು ಈ ಮಾರುತಿ ಸುಜುಕಿ ಎರ್ಟಿಗಾ ಕಾರ್ ನೀವು ತಗೋಬಹುದು. ಹೌದು ವೀಕ್ಷಕರೇ, ಕೇವಲ ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಟರೆ ಸಾಕು ಈ ಗಾಡಿ ನಿಮ್ದಾಗುತ್ತೆ. ಈ ಗಾಡಿ ಮೇಲೆ ಲೋನ್ ಇದೆ. ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಟರೆ ಸಾಕು ಈ ಗಾಡಿ ಮೇಲೆ ಲೋನ್ ನಿಮಗೆ ಕಂಟಿನ್ಯೂ ಸಿಗುತ್ತೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಹಾಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋರು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಅದು ಮಾರುತಿ ಸುಜುಕಿ ಎರ್ಟಿಗಾ ಕಾರ್ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಗಾಡಿ?
ಹಾಂ, ಸೇಲ್ಗಿದೆ sir.
Sir ಮಾಡಲ್ ಎಷ್ಟು ಗಾಡಿದು?
Sir two thousand twenty four February.
Sir ಎಷ್ಟನೇ ಓನರ್ ಗಾಡಿ?
First owner sir.
Sir ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
Sir ಮೂವತ್ತೇಳು ಕಿಲೋಮೀಟರ್ ರನ್ ಆಗಿದೆ, ಮೂವತ್ತೇಳು ಸಾವಿರ.
ಸರ್ ಟೈರೆಲ್ಲ ಸ್ಪೆಂಟ್ ಇದ್ದಾವೆ?
ಸರ್ ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಸರ್ ಕಂಡೀಷನ್ ಹೆಂಗಿದೆ ಗಾಡಿದು?
ಎಲ್ಲ ಶೋರೂಮ್ ಕಂಡೀಷನ್ ಸರ್.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಅಲ್ಲಿ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ.
ಸರ್ ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರೆ ಲೋನು?
ಸರ್ ಕಂಟಿನ್ಯೂ ಮಾಡಿಕೊಡ್ತೀವಿ, ಕ್ಲಿಯರ್ ಮಾಡಂಗಿದ್ರೆ ಮಾಡಿಕೊಡ್ತೀವಿ, ಪ್ರೈಸ್ ಅಡ್ಜಸ್ಟ್ ಆದರೆ.
ಸರ್ ಎಷ್ಟಿದೆ ಗಾಡಿ ಮೇಲೆ ಲೋನ್ ಇನ್ನು?
ಸರ್ ಎಂಟೂವರೆ ಲಕ್ಷ ಇದೆ.
ಸರ್ ಗಾಡಿಯಲ್ಲಿ ಎಲ್ಲರೂ ತಗಲಿಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಏನಾಗಿದೆಯಾ?
ಬಂಪರ್ ಟು ಬಂಪರ್ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಸ್ಕ್ರ್ಯಾಚಸ್ಸು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಸರ್ ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರಾ?
ಇಲ್ಲ ಸರ್, ಏನು ಮಾಡಿಸಿಲ್ಲ ಕಂಪ್ನಿದು.
ಸರ್ ಗಾಡಿಯಲ್ಲಿ ಸಿ ಎನ್ ಜಿ ಏನೋ ಫಿಟ್ಟಿಂಗ್ ಇದೆಯಾ?
ಇಲ್ಲ ಸರ್, ಸಿ ಎನ್ ಜಿ ಫಿಟ್ಟಿಂಗ್ ಇಲ್ಲ, ಓನ್ಲಿ ಪೆಟ್ರೋಲ್ ಮಾತ್ರನೇ.
ಸರ್ ಎಲ್ಲಿ ಗಾಡಿ ಲೊಕೇಶನು?
ಬೆಂಗಳೂರು ಮಾರತ್ತಹಳ್ಳಿ.
ಸರ್ ನೀವು ಓನರಾ ಡೀಲರ್ ಸರ್ ಮಾತಾಡೋದು?
Owner owner sir.
Sir ಹೆಸರಿಗೆ ಅಗ್ರಿಮೆಂಟು ಟ್ರಾನ್ಸ್ಫರ್ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವ್ರು ಮಾಡಿಸ್ಕೋಬೇಕು ಸರ್.
ಸರ್ ಗಾ ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಆದರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಇಲ್ಲ ಸರ್, ಆ ಥರ ಏನಿಲ್ಲ
ಸರ್ ಈಗ ಲೋನ್ ಕಂಟಿನ್ಯೂ ತೊಗೊಂಡು ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡವರು?
ಸರ್. ನಾವು ಮೂರು ಮುಕ್ಕಾಲು ಕಟ್ಟಿದ್ದೀವಿ, ನಮ್ಗೊಂದು ಎರಡೂವರೆ ಕೊಟ್ಟರೆ ಕೊಟ್ಬಿಡ್ತೀವಿ sir.
ಹ್ಞೂ
Six month seven months E M I payment ಮಾಡಿದ್ದೀನಿ.
ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಟರೆ ಮಿಕ್ಕ ಲೋನ್ ಕಂಟಿನ್ಯೂ ಮಾಡ್ತೀರಾ? ಹಾಂ sir,
Seven months E M I payment ಮಾಡಿದ್ದೀನಿ, ಮೂರುವರೆ ಲಕ್ಷ ಕಟ್ಟಿದ್ದೀನಿ, ಎರಡೂವರೆ ಕೊಟ್ಟರೆ ಕೊಟ್ಬಿಡ್ತೀವಿ ಸರ್.
ಓಕೆ. ಹ್ಞೂ ಇಲ್ಲಿವರೆಗೆ ಯಾವುದೇ ರೀತಿ ಡ್ಯೂ ಅಮೌಂಟ್ ಇಲ್ಲ, ಕರೆಕ್ಟ್ ಅಂತ ಹಾಕ್ಕೊಂಬಂದಿರಾ?
ಈ ಮಂತ್ ಪೇಮೆಂಟ್ ಪೆಂಡಿಂಗ್ ಇದೆ, ಈ ಮಂತ್ ಮಾಡ್ಬೇಕು ಸರ್.
ನೀವು ಕಟ್ಟಿ ಕೊಡ್ತೀರಾ, ಅವ್ರು ಗಾಡಿ ತೊಗೊಂಡ್ರೆ ಕಟ್ಕೋಬೇಕು ಈ ಮಂತಂದು?
ಅವರೇ ಕಟ್ಕೋಬೇಕು ಸರ್.
ಎಷ್ಟು ಬರುತ್ತೆ ಸರ್ ಒಂದು ತಿಂಗಳು E M I amount?
Price price twenty two thousand ಇದೆ ಸರ್.
ಏಳು ಎಮ್ ಐ ಕಟ್ಟಿದರೆ ಈಗ ಎಂಟನೇ ಇ ಎಮ್ ಐ ಅವ್ರು ಕಟ್ಟಬೇಕು ಗಾಡಿ ತೊಗೊಂಡವರು.
ಹೌದು, ಪ್ರೈಸ್ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋಣ ನಿಮ್ಮ ಕಡೆಯಿಂದ.
ನಿಮಗೆ ನಿಮ್ಗೆ ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಟು ಮಿಕ್ಕ ಲೋನ್ ಕಂಟಿನ್ಯೂ ತೊಗೊಂಡು ಒಂದು ಇ ಎಮ್ ಐ ಹಾಕಬೇಕು ಇವಾಗ ಗಾಡಿ ತೊಗೊಂಡವರು.
ಹೌದು ಸರ್.
ಸರಿನಾ? ಕಡಿಮೆ ಅಂದರೆ ಎಲ್ಲಿ ಗಂಟೆ ಕೊಡಬೇಕು ನಿಮ್ಮ ಕೈ ಕ್ಯಾಶು ಫೈನಲ್ ಆಗಿ?
ಹಾಂ, ಮಾಡಿ ಮಾಡ್ತೀನಿ ಸರ್. ನಿಮ್ಮ ಕಡೆಯಿಂದ ಬಂದರೆ ಒಂದು ಟೆನ್ ಟ್ವೆಂಟಿ ಮಾಡ್ತೀನಿ.
ಸರ್ ಇನ್ನೂ ಫುಲ್ ಕ್ಲೋಸಿಂಗ್ ಆದರೆ ಎಷ್ಟು ಕೊಡಬೇಕು ಫೈನಲ್ ಗಾಡಿ ರೇಟು?
ಮತ್ತೆ ಕ್ಲೋಸಿಂಗ್ ಮಾಡ್ತೀನಿ ಸರ್.
ಲೋನ್ ಕ್ಲೋಸಿಂಗ್ ಆದರೆ ಎಷ್ಟು ಕೊಡಬೇಕು?
Sir?
Full loan closing ಎಷ್ಟು ಕೊಡ್ಬೇಕು ನಿಮ್ಮ ಕೈ ಕ್ಯಾಶ್ ಗಾಡಿ ತೊಗೊಂಡವರು?
ಒಂದು ಒಂಬತ್ತುವರೆ ಲಕ್ಷ ಕೊಟ್ಟರೆ ಕ್ಲಿಯರ್ ಮಾಡಿ ಕೊಟ್ಬಿಡ್ತೀವಿ ಸರ್.
ಫುಲ್ ಯಾವುದೇ ರೀತಿ ಲೋನ್ ಇಲ್ಲ, ಏನೋ ಕೊಟ್ಬಿಡ್ತಾರೆ ಅವರಿಗೆ ಅಷ್ಟು ಕೊಟ್ಟರೆ?
ಹಾಂ, ಎನ್ ಓ ಸಿ ಕೊಟ್ಬಿಡ್ತೀವಿ ಒಂಬತ್ತುವರೆ ಕೊಟ್ಟರೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir.
Okay, thank you sir. Sir, ಇದು ಫಸ್ಟ್ ಯೂಟ್ಯೂಬಲ್ಲಿ Video ಬರುತ್ತೆ.
Thank you sir.
ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ರಿ. ನಾವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ಗಾಡಿ ವಿಡಿಯೋ ನೀವು ನೋಡ್ಬೋದು.
Okay sir, okay.
Okay, thank you sir.
Thank you sir.